ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ಮುಂದೆ ಪಠ್ಯ ಪುಸ್ತಕದಲ್ಲಿ ಇರುತ್ತೆ ಟ್ರಾಫಿಕ್ ಬಗ್ಗೆ ಪಾಠ. ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ ಈ ಆದೇಶವನ್ನು ಕೊಟ್ಟಿದೆ. ಓದುವಂತ ಸಂದರ್ಭದಲ್ಲಿನೇ ಮುಂದೆ ಹೆಂಗ್ ಬದುಕಬೇಕು, ಯಾವ ರೀತಿ ಟ್ರಾಫಿಕ್ ರೂಲ್ಸ್ ಇರುತ್ತೆ ಅದ್ರ ಬಗ್ಗೆ ತಿಳ್ಕೊಂಡ್ರೆ ಸೂಕ್ತ ಅನ್ನುವಂಥ ಕಾರಣಕ್ಕೆ ಇದೊಂದು ಒಳ್ಳೆ ಪಾಠವನ್ನ ಕಲಿಸ್ಬೇಕು ಮಕ್ಕಳಿಗೆ ಅಂತೇಳಿ ತೀರ್ಮಾನ ತೆಗೆದುಕೊಂಡಿದ್ದಾರೆ. ರಸ್ತೆ ಸುರಕ್ಷತೆ ಬಗ್ಗೆ ಮತ್ತು ಟ್ರಾಫಿಕ್ ಬಗ್ಗೆ ಪಠ್ಯ ಅಳವಡಿಕೆ ಮಾಡಲಾಗುತ್ತೆ. ಟ್ರಾಫಿಕ್ ಪೊಲೀಸರು ಸಿದ್ಧಪಡಿಸಿರುವಂತಹ ಪಠ್ಯಕ್ರಮವನ್ನ ಅಳವಡಿಸಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಠ್ಯಕ್ರಮದಲ್ಲಿ ಈ ಒಂದು ಲೆಸನ್ ಅನ್ನ ಅಳವಡಿಸಲಾಗುತ್ತೆ. ಎರಡು, ನಾಲ್ಕು, ಆರು ಮತ್ತು ಏಳು, ಒಂಬತ್ತನೇ ತರಗತಿಗೆ ಸಂಚಾರ ಸುರಕ್ಷತೆಯ ಕುರಿತು ಲೆಸನ್ ಅನ್ನ ಇಡ್ತಾರೆ. ಇಲ್ಲಿವರೆಗೂ ಕೂಡ ಟ್ರಾಫಿಕ್ ರೂಲ್ಸ್ ಅನ್ನ ಉಲ್ಲಂಘನೆ ಮಾಡಿ ಎಷ್ಟೋ ಅಪಘಾತಗಳಾಗಿದ್ದಾವೆ, ನೀವು ಗಮನಿಸಿದ್ದೀರಾ. ಬಟ್ ಮಕ್ಕಳಿಗೆ ಈ ರೀತಿಯಾಗಿ ನಾಲ್ಕನೇ ಕ್ಲಾಸು, ಐದನೇ ಕ್ಲಾಸು, ಆರನೇ ಕ್ಲಾಸು, ಒಂಬತ್ತನೇ ಕ್ಲಾಸ್ ಇರುವಂಥ ಸಂದರ್ಭದಲ್ಲೇ ಟ್ರಾಫಿಕ್ ರೂಲ್ಸ್ ಬಗ್ಗೆ ತಿಳಿಸ್ಬಿಟ್ರೆ ಅವರು ಮುಂದೊಂದು ದಿನ ವೆಹಿಕಲ್ಸ್ ತೆಗೆದುಕೊಳ್ತಾರೆ, ಅವರು ಮುಂದೊಂದು ದಿನ ಈ ದಟ್ಟ ರಸ್ತೆಗಳಲ್ಲಿ ಸಂಚಾರ ಮಾಡಲೇಬೇಕಾಗುತ್ತೆ. ಇಲ್ಲಿಂದಾನೇ ಅವರಿಗೆ ರೂಲ್ಸ್ಗಳ ಬಗ್ಗೆ ಗೊತ್ತಾದರೆ, ತರಬೇತಿ ಕೊಟ್ಟರೆ ಸೂಕ್ತ ಅನ್ನುವಂಥ ಕಾರಣಕ್ಕೆ ರಾಜ್ಯ ಶಿಕ್ಷಣ ಇಲಾಖೆ ಈ ತೀರ್ಮಾನವನ್ನು ತೆಗೆದುಕೊಂಡಿದೆ. ಮಕ್ಕಳಿಗೆ ಈ ಟ್ರಾಫಿಕ್ ಪೊಲೀಸರಿಂದಲೇ ಒಂದು ಪಠ್ಯವನ್ನ ಸಿದ್ಧಪಡಿಸಲಾಗಿದೆಯಂತೆ. ಆ ಪಾಠವನ್ನ, ಲೆಸನ್ ಅನ್ನ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಠ್ಯಕ್ರಮದಲ್ಲಿ ಈ ವರ್ಷದಿಂದಾನೇ ಅಳವಡಿಕೆ ಮಾಡಬೇಕು ಅನ್ನುವಂಥದ್ದು ಗೊತ್ತಾಗ್ತಾ ಇರೋ ಇರೋದು. ಎರಡು, ನಾಲ್ಕು, ಆರು, ಒಂಬತ್ತನೇ ತರಗತಿಯ ಮಕ್ಕಳ ಪಠ್ಯ ಪುಸ್ತಕದಲ್ಲಿ ಈ ಟ್ರಾಫಿಕ್ ರೂಲ್ಸ್ಗೆ ಸಂಬಂಧಪಟ್ಟಂತೆ ಒಂದು ಪಾಠ ಕೂಡ ಇರುತ್ತೆ. ಅದನ್ನ ತಿಳ್ಕೊಂಡು ಹೋದ್ರೆ ಅಟ್ಲೀಸ್ಟ್ ಮುಂಬರುವ ದಿನಗಳಲ್ಲಿ ಅಪಘಾತಗಳನ್ನ ತಡೆಗಟ್ಟಬಹುದು, ಇವರಿಂದ ಆಗುವಂಥ ಅಪಘಾತಗಳನ್ನು ತಡೆಗಟ್ಟಬಹುದು. ಜೊತೆಗೆ ರಸ್ತೆ ಸಂಚಾರ ನಿಯಮವನ್ನ ಚೆನ್ನಾಗಿ ಅರ್ಥಕೊಳ್ತಾರೆ ಅಂತ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತ್ತೆ. ಈಗ ನೀವು ದೊಡ್ಡವ್ರಿಗೆ ಎಷ್ಟೇ ರೂಲ್ಸ್ ಹೇಳಿದ್ರು ಕೂಡ ಎಷ್ಟೊಂದು ಟೈಮಲ್ಲಿ ಹೆಲ್ಮೆಟ್ ಹಾಕಲ್ಲ, ರೂಲ್ಸ್ ಉಲ್ಲಂಘನೆ ಮಾಡ್ತಾರೆ, ಕುಡಿದು ಗಾಡಿ ಓಡಿಸ್ತಾರೆ, ಸಿಗ್ನಲ್ ಜಂಪ್ ಮಾಡ್ತಾರೆ. ಇದೆಲ್ಲವೂ ಕೂಡ ನಿಯಮಗಳ ಉಲ್ಲಂಘನೆ, ನಿಯಮಗಳನ್ನ ಗಾಳಿಗೆ ತೂರಿ ವಾಹನ ಸಂಚಾರ ಮಾಡ್ತಾರೆ. ಆ ರೀತಿ ಆಗ್ಬಾರ್ದು ಅನ್ನುವಂಥ ಕಾರಣಕ್ಕೇನೆ ಮಕ್ಕಳಿಗೆ ಈ ರೀತಿ ಪಾಠವನ್ನ ಕಲಿಸ್ಬಿಟ್ರೆ ಮುಂದೊಂದು ದಿನ ಅವ್ರು ತಪ್ಪು ಮಾಡಲ್ಲ ಅನ್ನುವಂಥ ಕಾರಣಕ್ಕೆ ರಾಜ್ಯ ಶಿಕ್ಷಣ ಇಲಾಖೆ ಈ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದೆ.